ದೇವರಾದ ಯೇಸುಕ್ರಿಸ್ತನ ನಾಮದಲ್ಲಿ ಮತ್ತೊಮ್ಮೆ ಈ ಸಂಚಿಕೆಯ ಮೂಲಕ ನಿಮ್ಮನ್ನು ಸಂಧಿಸುವುದರಲ್ಲಿ ಬಹಳ ಸಂತೋಷ. ಬಹಳ ವೇಗವಾಗಿ ಲೋಕ ಹೋಗುತ್ತಾ ಇದೆ. ಅನೇಕ ನ್ಯೂಸ್ಗಳನ್ನು ನೀವು ಕೇಳುತ್ತಾ ಇದ್ದೀರಾ. ಅದರಲ್ಲೂ ಯೂಟ್ಯೂಬಲ್ಲಿ ನಿಮಿಷಕ್ಕೆ ಒಂದು ನ್ಯೂಸ್ ಬರುತ್ತಲೇ ಇರುತ್ತದೆ. ಅದರಲ್ಲಿ ಬಹಳ ಮುಖ್ಯವಾಗಿ ನೋಡುವುದಾದರೆ ಟರ್ಕಿಯಲ್ಲಿ ಬಹಳ ದೊಡ್ಡದಾದ ಪ್ರೊಟೆಸ್ಟ್ ನಡೆಯುತ್ತಾ ಇದೆ. ಅದೇನೆಂದರೆ ಅಲ್ಲಿದ್ದಂಥ ಮೇಯರಿಂದ ಆರಂಭಿಸಿ ಎರ್ಡಗನ್ವರೆಗೂ ಅವರೆಲ್ಲರ ಮೇಲೆ ವಿರೋಧ ವ್ಯಕ್ತಪಡಿಸಿ ಟರ್ಕಿಯಲ್ಲಿ ಒಂದು ದೊಡ್ಡ ಗಲಭೆಯಾಗುತ್ತಿದೆ. ಇನ್ನೊಂದು ಕಡೆ ಅಮೆಜಾನ್, IBM, ಇಂಡಿಯಾದಲ್ಲಿರುವಂಥ ಬೋಯಿಂಗ್, ಅಮೆರಿಕ ಸಂಸ್ಥೆ, ಇವರೆಲ್ಲರೂ ಕೂಡ ಬಹಳ ದೊಡ್ಡ ಮಟ್ಟಿಗೆ ಲೇ ಆಫ್ ಅಂದರೆ ಕೆಲಸದಿಂದ ತೆಗೆದುಹಾಕುತ್ತಿದ್ದಾರೆ. ಹೆಚ್ಚು ಕಮ್ಮಿ 14,000 ಜನರನ್ನು ಅಮೆಜಾನ್ ತೆಗೆದುಹಾಕಿದೆ. ಇದು ಒಂದು ಕಡೆ ನಡೆಯುತ್ತಾ ಇದೆ. ಇನ್ನೊಂದು ಕಡೆ ವೈಲ್ಡ್ ಫೈರ್ ನಾರ್ತ್ ಕ್ಯಾರೋಲಿನಾದಲ್ಲಿ, ಅಮೆರಿಕಾದಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಕಾಡ್ಗಿಚ್ಚು ಹರಡುತ್ತಾ ಇದೆ. ಈಗಾಗಲೇ ಲಾಸ್ ಏಂಜಲ್ಸ್ ಅಲ್ಲಿ ನಡೆದಿದೆ, ಆನಂತರ ಅನೇಕ ಭಾಗದಲ್ಲಿ ನಡೆದಿದೆ, ಈಗ ಮತ್ತೆ ನಡೆಯುತ್ತಾ ಇದೆ. ಇಷ್ಟು ವಿಷಯಗಳು ಕೂಡ ನಡೆಯುತ್ತಾ ಇದೆ ಲೋಕದಲ್ಲಿ ಬಹಳ ವೇಗವಾಗಿ. ಇದೆಲ್ಲವನ್ನು ಮೀರಿ ಬಹಳ ಮುಖ್ಯವಾದ ಮೂರು ವಿಷಯವನ್ನು ನಾವಿವತ್ತು ನೋಡೋಣ. ಬನ್ನಿ ನಾವೀ ಒಂದು ಸಂಚಿಕೆಗೆ ಹೋಗೋಣ. ಮೊದಲನೆಯದಾಗಿ ನಾವು ಯಾವಾಗಲೂ ನೋಡುವಂಥದ್ದು ಇಸ್ರೇಲ್ ಪ್ಯಾಲೆಸ್ತೀನ್ ಕಾನ್ಫ್ಲಿಕ್ಟ್. ಕಾರಣ ಬಹಳ ಮುಖ್ಯವಾಗಿ ಹೋಗುತ್ತಾ ಇದೆ. ಈ ಇಸ್ರೇಲ್ ಸಮಸ್ಯೆಯು ಅಧಿಕವಾಗಿ ನಾವು ಜನವರಿ ತಿಂಗಳಾದ ನಂತರ, ಅಂದರೆ ಟ್ರಂಪ್ ಬಂದ ನಂತರ ಒಂದು ಬಹಳ ಮುಖ್ಯವಾದ ಅನೌನ್ಸ್ಮೆಂಟ್ ಮಾಡಿದ್ರು. ಅಂದರೆ ಗಾಜಾವನ್ನು ವಶಪಡಿಸಿಕೊಳ್ಳುತ್ತೇವೆ ಎಂದು. ಅಲ್ಲಿಯ ತನಕ ನೆತನ್ಯಾಹು ಮಾತನಾಡುವಾಗ ಅಂತಹ ಒಂದು ಆಲೋಚನೆಯೇ ನಮಗೆ ಇಲ್ಲ ಎಂದು ಹೇಳುತ್ತಾ ಇದ್ದರು. ಗಾಜಾ ಪಟ್ಟಣವನ್ನು ಅವರು ಖಾಲಿ ಮಾಡುವಂತ ಹಂತಕ್ಕೆ ಬಂದಿದ್ದಾರೆ. ಹೆಚ್ಚು ಕಮ್ಮಿ ಗಾಜಾದಿಂದ ಹೊರಗೆ ಬರುವುದಕ್ಕೆ ಇಷ್ಟಪಡುವಂತವರು ಸುರಕ್ಷಿತವಾಗಿ ಯಾವ ದೇಶಕ್ಕೆ ಬೇಕಾದರೂ ಕಳಿಸಿರಿ ಎಂಬುದಾಗಿ ಕಾನೂನನ್ನೇ ಮಾಡಿದ್ದಾರೆ. ಇದರ ಕುರಿತು ಎಲ್ಲರೂ ಏನು ಹೇಳುತ್ತಾರೆ ಅಂದ್ರೆ ಇದು ಜನಾಂಗದ ನಾಶ ಎಂದು ಹೇಳುತ್ತಿದ್ದಾರೆ. ಅದೇನೆಂದರೆ ಈಗಾಗಲೇ ನಾವು ಹೇಳಿದ್ದೆವು ಯೆಶಾಯ 14ನೇ ಅಧ್ಯಾಯದಲ್ಲಿ ಇಂತಹ ಒಂದು ಕಾರ್ಯವು ನಡೆಯುತ್ತದೆ ಎಂಬುದಾಗಿ. ಅದರ ಛಾಯೆಯು ಈಗ ಕಾಣುವುದಕ್ಕೆ ಆರಂಭವಾಗಿದೆ. ಸೊ ಈಗ ಅವರನ್ನು ಆ ಸ್ಥಳದಿಂದ ಆಚೆ ಓಡಿಸುವಂತ ಕಾರ್ಯವು ಬಹಳ ಮುಖ್ಯವಾಗಿ ನಡೆಯುತ್ತಲೇ ಇದೆ. ಇದಕ್ಕೆ ವಿರೋಧತ್ವ ಇದೆ, UN ಹೇಳುತ್ತಾ ಇದೆ. ಆದ್ರೆ ಅದನ್ನು ದಾಟಿ ಅಮೆರಿಕದವರು, ಇಸ್ರಾಯೇಲ್ ಅವರು ಇದನ್ನು ಮಾಡುತ್ತಲೇ ಇದ್ದಾರೆ. ಇದರಲ್ಲಿ ಆಶ್ಚರ್ಯ ಏನೆಂದರೆ ಜೋರ್ಡಾನ್ ಅವರು ಏನ್ ಮಾಡಿದ್ದಾರೆ, ನಾವು 3,000 ಜನರನ್ನು ತೆಗೆದುಕೊಳ್ಳುತ್ತೇವೆ ಎಂದು ಹೇಳಿದ್ದಾರೆ. ಹಮಾಸ್ನಲ್ಲಿರುವಂತವರನ್ನು, ಅವರು ಮಿಲಿಟರಿ ಅವರಾಗಿರಲಿ ಸಿವಿಲಿಯನ್ಸ್ ಆಗಿರಲಿ, ನಾವು ಸ್ವೀಕರಿಸುತ್ತೇವೆ ಎಂದು ಹೇಳುತ್ತಿದ್ದಾರೆ. ಇದು ಒಂದು ದೊಡ್ಡ ವಿಷಯ. ಯಾಕಂದ್ರೆ ಈಗ ಜೋರ್ಡಾನ್ ಸ್ವೀಕರಿಸುವುದಕ್ಕೆ ಆರಂಭಿಸ್ತು ಅಂದ್ರೆ ಒಬ್ಬೊಬ್ಬರಾಗಿ ಹಾಗೆ ಮಾಡ್ತಾರೆ. ಯಾಕಂದ್ರೆ ವಿಶ್ವಸಂಸ್ಥೆಯಲ್ಲಿ ಗಾಜಾ ಪ್ರಾಂತ್ಯವನ್ನು ವಾಸ ಮಾಡುವುದಕ್ಕೆ ಅನರ್ಹ ಎಂದು ಅನೌನ್ಸ್ ಮಾಡಿದ್ದಾರೆ. ಅಲ್ಲಿ ನೀರಿಲ್ಲ, ಏನೂ ಇಲ್ಲ, ಜನರು ವಾಸ ಮಾಡುವುದಕ್ಕೆ ಯೋಗ್ಯವಾಗಿ ಇಲ್ಲ ಅದು. ಸೊ ಇದನ್ನು ಕಾರಣ ತೋರಿಸಿ ಇದನ್ನೇ ನಾವು ಹೇಳುತ್ತೇವೆ, ಕಡೆಯದಾಗಿ ಇಡೀ ಪ್ರಾಂತ್ಯವನ್ನೇ ತಮ್ಮ ವಶಪಡಿಸಿಕೊಳ್ಳುತ್ತಾರೆ ಎಂಬುದಾಗಿ.
ಅಷ್ಟು ಮಾತ್ರವಲ್ಲದೆ ಲೆಬನಾನಿನಲ್ಲಿ ಒಂದು ವಾರ ಆರಂಭವಾಗಿದೆ. ಇಸ್ರಾಯೇಲ್ ಲೆಬನಾನಿಗೆ ಹೊಸದಾಗಿ ಯುದ್ಧ ಆರಂಭವಾಗಿದೆ. ಈಗಾಗಲೇ ಹಿಜ್ಬುಲಾದಲ್ಲಿ ನಡೆದಿದೆ, ಈಗ ಆರಂಭವಾಗಿದೆ. ಸೊ ಇದೆಲ್ಲವೂ ಕೂಡ ಅಲ್ಲಿ ಬಹಳ ಮುಖ್ಯವಾದಂತಹ ಒಂದು ಕಾರ್ಯ ಮುಂದಿನ ಘಟ್ಟಕ್ಕೆ ಹೋಗುತ್ತಾ ಇದೆ. ನಾವು ಈಗಾಗಲೇ ಹೇಳಿದ್ದೆ, ಇದನ್ನು ಹಾಗೆ ಅವರು ಟೆಂಪಲ್ ಮೌಂಟ್ ಕಡೆಗೆ ತಿರುಗಿಸುತ್ತಾರೆ, ಅದರ ಕಡೆಗೆ ಹೋಗುತ್ತಾ ಇದೆ. ಇದರ ಅಪ್ಡೇಷನ್ ಅನ್ನು ದೇವರ ಚಿತ್ತವಾದರೆ ಬರುವಂಥ ದಿನಗಳಲ್ಲಿ ನಾವು ನೋಡೋಣ. ಬನ್ನಿ, ನಾವು ಇನ್ನೊಂದು ಕಾರ್ಯವನ್ನು ನೋಡೋಣ. ಇದು ಬಹಳ ಮುಖ್ಯವಾದದ್ದು, ಇರಾನ್ ಕುರಿತಾದ ವಿಷಯ. ಇರಾನ್ ಏನ್ ಮಾಡಿದೆ ಅಂದರೆ ಸ್ಟ್ರೈಟ್ ಆಫ್ ಹಾರ್ಮೋಸ್ ಎಂಬುದಾಗಿ ಹೇಳುತ್ತಾರೆ. ಅಂದರೆ ನಾವು ಇಲ್ಲಿ ಕೆನಾಲ್ ಎಂಬುದಾಗಿ ಹೇಳುತ್ತೇವೆ ಅಲ್ವಾ, ಆ ರೀತಿ ಅನೇಕ ಕಾರ್ಯಗಳಿದೆ. ಅದರಲ್ಲಿ ಈ ಸ್ಟ್ರೈಟ್ ಆಫ್ ಹಾರ್ಮೋಸ್ ಎನ್ನುವಂಥದ್ದು ಬಹಳ ಮುಖ್ಯವಾದ ಒಂದು ಜೋಡಣೆಯಾಗುವಂತಹ ಸ್ಥಳ. UAEಗೂ ಇರಾನಿಗೂ ನಡುವೆ ಇದೆ. ಇದು ಯಾವ ಮಾರ್ಗ ಎಂದು ಕೇಳುವುದಾದರೆ ಆ ಮಾರ್ಗದಲ್ಲಿಯೇ ಹಡಗುಗಳು ಪ್ರಯಾಣಿಸುತ್ತದೆ. ಹೆಚ್ಚು ಕಮ್ಮಿ ಒಂದು ದಿನದಲ್ಲಿ ಲೋಕದಲ್ಲಿ 30% ಆಯಿಲ್ ಹಾಗೂ ಗ್ಯಾಸ್ ಆ ಮಾರ್ಗವಾಗಿ ಬರುತ್ತದೆ. ಅಂದರೆ ಒಂದು ದಿನದಲ್ಲಿ 1.5 ಬಿಲಿಯನ್ ಎಂದು ಹೇಳುತ್ತಾರೆ. ಅಷ್ಟರ ಮಟ್ಟಿಗೆ ವ್ಯಾಪಾರವು ಅಲ್ಲಿ ನಡೆಯುತ್ತಾ ಇದೆ. ಈಗ ಯಾಕೆ ಅದರ ಕುರಿತು ಎಂದು ಕೇಳುತ್ತೀರಾ? ಆ ಭಾಗವನ್ನು ಸಂಪೂರ್ಣವಾಗಿ ಮಿಲಿಟರಿ ಭಾಗವಾಗಿ ಇರಾನ್ ಅನೌನ್ಸ್ ಮಾಡಿ ಅದನ್ನು ಮಿಲಿಟರಿ ಕಂಟ್ರೋಲ್ ಅಲ್ಲಿ ತೆಗೆದುಕೊಂಡು ಬಂದಿದೆ. ಅದು ಇರಾನಿನ ಕಂಟ್ರೋಲ್ನಲ್ಲಿದೆ, ಇರಾನಿನ ಭಾಗವೇ. ಅಲ್ಲಿ ಇರಾನಿನವರು ತಮ್ಮ ಮಿಲಿಟರಿ ಸೈನ್ಯವನ್ನು ಅಲ್ಲಿ ನಿಲ್ಲಿಸಿ ಆ ಭಾಗವನ್ನು ಸಂಪೂರ್ಣವಾಗಿ ತಮ್ಮ ಕಂಟ್ರೋಲ್ನಲ್ಲಿ ತರುತ್ತಾ ಇದ್ದಾರೆ. ಇನ್ನೂ ಒಂದು ಕಡೆ ಏನ್ ಹೇಳುತ್ತಾರೆ ಅಂದ್ರೆ, ನಾವು ಅದನ್ನು ಮುಚ್ಚುತ್ತೇವೆ ಎಂಬುದಾಗಿ ಹೇಳುತ್ತಿದ್ದಾರೆ. ಈಗ ಅದು ಮುಚ್ಚಲ್ಪಟ್ಟಿತು ಅಂದ್ರೆ ಬಹುತೇಕವಾಗಿ ಪರಿಣಾಮ ಬೀರುವಂತದ್ದು ಈಸ್ಟರ್ನ್ ಕಂಟ್ರೀಸ್, ಪೂರ್ವ ದೇಶಗಳು, ಅಂದ್ರೆ ಬಹಳ ಮುಖ್ಯವಾಗಿ ಇಂಡಿಯಾ. ಬಹಳ ಮುಖ್ಯವಾಗಿ ನಮಗೆ ಬರುತ್ತಾ ಇರುವಂತಹ ಆಯಿಲ್ ಗ್ಯಾಸ್ ಎಲ್ಲವೂ ಕೂಡ ಆ ಮಾರ್ಗದಲ್ಲೇ ಬರುತ್ತಾ ಇದೆ. ಸೊ ಈ ಆಯಿಲ್ ಬೆಲೆ ಎಲ್ಲವೂ ಕೂಡ ಎಲ್ಲಿ ಹೋಗಿ ನಿಲ್ಲುತ್ತದೆ ಎಂಬುದಾಗಿ ಹೇಳುವುದಕ್ಕೆ ಆಗಲ್ಲ. ಈಗಲೇ ನಮಗೆ ಒಂದು ಲೀಟರ್ ಪೆಟ್ರೋಲ್ 100 ರೂಪಾಯಿಗೂ ಮೇಲೆ ಇದೆ. ಇದು ಎಲ್ಲಿ ಹೋಗಿ ನಿಲ್ಲುತ್ತದೆ ಎಂದು ಗೊತ್ತಿಲ್ಲ, ಅಷ್ಟರ ಮಟ್ಟಿಗೆ ಹೋಗುತ್ತಾ ಇದೆ. ಇರಾನಿನಲ್ಲಿ ಯಾಕೆ ನಾವು ಇರಾನ್ ಕುರಿತಾಗಿ ಅಷ್ಟೊಂದು ಮುಖ್ಯವಾಗಿ ಮಾತನಾಡುತ್ತೇವೆ ಅಂದರೆ, ಇರಾನ್ ಯೆಹೆಜ್ಕೇಲ 38ನೇ ಅಧ್ಯಾಯದಲ್ಲಿ ಪರ್ಷಿಯಾ ಎನ್ನುವಂಥದ್ದು ಇರಾನನ್ನು ಸೂಚಿಸುವಂತಹ ಮಾತು. ಈಗ ಅಮೆರಿಕದವರು ಏನ್ ಹೇಳುತ್ತಾ ಇದ್ದಾರೆ, ಈ ಕೆಲಸವನ್ನು ಇರಾನ್ ಮಾಡಿದ್ರೆ ಇರಾನನ್ನು ತಾಕುವುದನ್ನು ಬಿಟ್ಟರೆ ಬೇರೆ ಮಾರ್ಗವಿಲ್ಲ ಎಂದು ಹೇಳುತ್ತಿದ್ದಾರೆ. ಯಾಕೆ ಅಂದ್ರೆ ಲೋಕದ ಆರ್ಥಿಕ ವ್ಯವಸ್ಥೆ ಇದರಿಂದ 30% ಬಾಧಿಸಲ್ಪಡುತ್ತದೆ ಅಂದ್ರೆ ನೋಡ್ರಿ. ಈಗ ಇರಾನ್ ಏನ್ ಹೇಳುತ್ತದೆ, ನಮ್ಮ ನ್ಯೂಕ್ಲಿಯರ್ ಸ್ಥಳಗಳನ್ನು ನೀವು ತಾಕುದ್ರಿ ಅಂದ್ರೆ ಅದರ ನಿಮಿತ್ತ ಮಹಾಯುದ್ಧವನ್ನು ನೀವು ಸಂಧಿಸಬೇಕಾಗುತ್ತದೆ ಎಂಬುದಾಗಿ ಹೇಳುತ್ತಿದೆ. ಆಬ್ವಿಯಸ್ ಆಗಿ ನಮ್ಮೆಲ್ಲರಿಗೂ ಗೊತ್ತಿರೋ ಪ್ರಕಾರ ಇರಾನ್ ರಷ್ಯಾದ ಪ್ರಿಯ ಮಗು. ಇರಾನಿನಲ್ಲಿ ಇರುವಂತಹ ಎಲ್ಲಾ ನ್ಯೂಕ್ಲಿಯರ್ ಪ್ಲಾಂಟ್ ಕೂಡ ರಷ್ಯಾಗೆ ಸಂಬಂಧಪಟ್ಟದ್ದು. ಸೊ ಈಗ ಅದು ಉತ್ತುಂಗದಲ್ಲಿ ಇದೆ. ಟ್ರಂಪ್ ಏನ್ ಹೇಳಿದ್ದಾರೆ ಅಂದ್ರೆ ಇನ್ ಫ್ಯೂ ಡೇಸ್ ಎಂದು ಹೇಳಿದ್ದಾರೆ, ಇನ್ನು ಕೆಲವು ದಿವಸಗಳಲ್ಲಿ. ಈ ಸಂಚಿಕೆ ನಾವೀಗ ತೆಗೆಯುತ್ತಿರುವಾಗ ಅವರು ಇನ್ನೂ ಇರಾನನ್ನು ತಾಕುವುದಕ್ಕೆ ಆರಂಭಿಸಿಲ್ಲ. ಒಂದು ವೇಳೆ ವಿಡಿಯೋ ನಿಮಗೆ ರೀಚ್ ಆಗುವಾಗ ಏನಾಗುತ್ತದೆ ಎಂದು ಗೊತ್ತಿಲ್ಲ. ಸೊ ಅಷ್ಟರ ಮಟ್ಟಿಗೆ ಅವರು ಹೇಳಿದ್ದಾರೆ. ಹೌತಿ ಸಮಸ್ಯೆ ಒಂದು ಕಡೆ ಹೋಗುತ್ತಾ ಇದೆ. ಸೊ ಇರಾನಿನ ಸಮಸ್ಯೆ ಪರ್ಷಿಯಾ ಬಹಳ ಮುಖ್ಯವಾದ ಹಂತವನ್ನು ದಾಟಿ ಬಂದಿದೆ. ಎಲ್ಲರೂ ಏನು ಹೇಳುತ್ತಾ ಇದ್ದಾರೆ ಅಂದರೆ ಈ ವಾರ್, ಈ ಇಯರ್ ಇರಾನ್ ಇಸ್ರೇಲ್ ವಾರ್ ಖಂಡಿತವಾಗಿ ಆರಂಭವಾಗುತ್ತದೆ ಎಂಬುದಾಗಿ ಹೇಳುತ್ತಿದ್ದಾರೆ. ಕರ್ತನ ಚಿತ್ತವಾದರೆ ಇದರ ಅಪ್ಡೇಟ್ ಅನ್ನು ಕೂಡ ಬರುವಂಥ ದಿವಸಗಳಲ್ಲಿ ನಿಮಗೆ ಹೇಳುತ್ತೇವೆ. ಅದಕ್ಕಿಂತ ಬಹಳ ಮುಖ್ಯವಾದ ಇನ್ನೊಂದು ವಿಷಯವನ್ನು ನೋಡೋಣ.
ಇದು ಆಶ್ಚರ್ಯ ಪಡುವಂತಹ ವಿಷಯ. ನೀವು ಬೈಬಲಲ್ಲಿ ಓದಿರ್ತೀರಾ ಅಲ್ವಾ? ಒಂದು ದೇಶ ಹಾಗೆ ಬೀಳುವಂಥದ್ದನ್ನು ನೋಡುತ್ತೇವೆ. ಈಗ ಇಸ್ರಾಯೇಲಲ್ಲೂ ಕೂಡ ನೋಡಿದ್ದೇವೆ. ಇಸ್ರಾಯೇಲಿನ ಸರ್ಕಾರ ದೇವರ ವಿರುದ್ಧವಾಗಿ ಹೋಗುವಾಗ ಆ ದೇಶ ಬರಗಾಲಕ್ಕೆ ಹೋಗುತ್ತದೆ. ಅಲ್ಲಿ ನೋಡುವುದಾದರೆ ಆಹಾರದ ಸಾಮಗ್ರಿಗಳು ಇಷ್ಟು ಹಣಕ್ಕೆ ಮಾರಲ್ಪಟ್ಟಿತು ಎಂಬುದಾಗಿ ನೋಡುತ್ತೇವೆ. ಆ ಕ್ಷಾಮ ಬಂದದ್ದು ನೋಡುತ್ತೇವೆ. ಇದು ಬೈಬಲಲ್ಲಿ ನಡೆಯುವಂತಹ ಒಂದು ಸಂಭವ. ಆದರೆ ನಮ್ಮ ಕಣ್ಮುಂಭಾಗದಲ್ಲಿ ಈ ರೀತಿಯಾಗಿ ನಡೆಯುತ್ತದೆ ಎಂಬುದಾಗಿ ಕೇಳುವುದಾದರೆ ಆಶ್ಚರ್ಯ ಪಡುವಂತಹ ವಿಷಯ. ಇಂದು ಅಮೆರಿಕಾದ ಪರಿಸ್ಥಿತಿ ಅದುವೇ. ಅಮೆರಿಕ ಮೊಟ್ಟೆ ಖರೀದಿಸುವುದಕ್ಕೆ ಒಂದೊಂದು ದೇಶವನ್ನು ಬೇಡಿಕೊಳ್ಳುತ್ತಾ ಇದೆ. ಲಿಟುವೇನಿಯಾ, ಪೋಲ್ಯಾಂಡು, ಫಿನ್ಲ್ಯಾಂಡು, ಡೆನ್ಮಾರ್ಕ್ ಎಲ್ಲರನ್ನೂ ಕೇಳುತ್ತಾ ಇದೆ. ಇದರಲ್ಲಿ ಪೋಲ್ಯಾಂಡು, ಫಿನ್ಲ್ಯಾಂಡು ರಿಜೆಕ್ಟ್ ಮಾಡಿದೆ, ನಾವು ಕೊಡುವುದಕ್ಕೆ ಆಗಲ್ಲ ಎಂಬುದಾಗಿ. ಲಿಟುವೇನಿಯಾ ಯೋಚನೆ ಮಾಡುತ್ತೇವೆ ಎಂಬುದಾಗಿ ಹೇಳುತ್ತಿದೆ. ಅಮೆರಿಕಾದ ಪರಿಸ್ಥಿತಿ ಯೋಚನೆ ಮಾಡಿ, ಇದು ಅಮೆರಿಕಾಗೆ ನಡೆಯುತ್ತದ? ಅಮೆರಿಕ ಕೇಳಿದ್ರೆ ಕೊಡಬೇಕು ಎನ್ನುವಂತಹ ಸ್ಥಿತಿಯಲ್ಲಿ ಇತ್ತು. ಅಮೆರಿಕ ಕೇಳದೇ ಇದ್ದರೂ ಕೂಡ ಕೊಡುತ್ತಾರೆ ಅಂತ ಒಂದು ಸ್ಥಿತಿಯಲ್ಲಿ ಇತ್ತು. ಅಮೆರಿಕ ಆರ್ಥಿಕತೆಯಲ್ಲಿ ನಂಬರ್ 1 ಸ್ಥಾನದಲ್ಲಿ ಇತ್ತು. ಇವತ್ತು ಅಮೆರಿಕ ಕೇಳಿದರೂ ಕೂಡ ಎರಡು ದೇಶ ಕೊಡುವುದಿಲ್ಲ ಎಂದು ಹೇಳುತ್ತಿದೆ. ಒಂದು ದೇಶ ಯೋಚನೆ ಮಾಡುತ್ತೇವೆ ಎಂಬುದಾಗಿ ಹೇಳುತ್ತಾ ಇದೆ. ಈ ಜಾಲತಾಣದಲ್ಲಿ ಈ ಮಾತನ್ನು ಹೇಗೆ ಹಾಕಿದ್ದಾರೆ ಅಂದ್ರೆ, ಡೋರ್ ಟು ಡೋರ್ ಬೆಗ್ಗಿಂಗ್ ಎಂಬುದಾಗಿ ಹಾಕಿದ್ದಾರೆ. ಅಂದರೆ ಒಂದೊಂದು ಬಾಗಿಲು ತಟ್ಟಿ ಅಮೆರಿಕ ಭಿಕ್ಷೆ ಬೇಡುತ್ತಾ ಇದೆ ಎಂದು ಹಾಕಿದ್ದಾರೆ. ಇಂತಹ ಒಂದು ಪರಿಸ್ಥಿತಿ ಅಮೆರಿಕಾಗೆ ಬರುತ್ತದ ಅಂದರೆ ಬಂದಿದೆ ನಮ್ಮ ಕಣ್ಮುಂದೆ. ಈಗ ಮೊಟ್ಟೆಗೆ ಆರಂಭವಾಗಿದೆ. ಒಂದು ವೇಳೆ ನಾವು ಈ ಹಿಂದೆ ನೋಡಿದಂತ ಇರಾನ್ ಸಮಸ್ಯೆ ಆರಂಭವಾಗಿ ಒಂದು ವೇಳೆ ಯುದ್ಧ ಆರಂಭಗೊಂಡರೆ ಇನ್ನು ಯಾವ ಕಾರ್ಯ ನಡೆಯುತ್ತದೆ ಎಂಬುದಾಗಿ ಗೊತ್ತಿಲ್ಲ. ಕೆನಡಾಗೆ ಟ್ಯಾರಿಫ್ ಹಾಕಿದ್ದಾರೆ, ಬೆಲೆ ಜಾಸ್ತಿ ಮಾಡಿದ್ದಾರೆ, ಟ್ಯಾಕ್ಸ್ ಜಾಸ್ತಿ ಮಾಡಿದ್ದಾರೆ, ಇಂಡಿಯಾಗೆ ಜಾಸ್ತಿ ಮಾಡಿದ್ದಾರೆ. ಈ ರೀತಿ ಒಂದೊಂದು ದೇಶಕ್ಕೆ ಏರಿಸುವಾಗ ಬಾಧಿಸಲ್ಪಡುವಂಥದ್ದು ಅಮೆರಿಕವೇ ಆಗಿರುತ್ತದೆ. ನಾನು ಹೇಳುತ್ತೇನೆ, ಈ ಅಮೆರಿಕದ ಬೀಳುವಿಕೆಗೆ ಕಾರಣ ಮುಂದಿನ ಶಕ್ತಿಶಾಲಿ ರಾಷ್ಟ್ರ ಏಳುವಂತಹ ಸಮಯ. ಕರ್ತನು ಹೇಳಿದಂತಹ ಪ್ರವಾದನೆಗಳು ಒಂದಾದ ನಂತರ ಒಂದು ಸಾಲಾಗಿ ನೆರವೇರುತ್ತಾ ಇದೆ. ನಮ್ಮ ಕಣ್ಮುಂಭಾಗದಲ್ಲಿ ಬೆಟ್ಟದ ಹಾಗೆ ದೊಡ್ಡ ಶಕ್ತಿಶಾಲಿ ರಾಷ್ಟ್ರ, ಲೋಕವನ್ನೇ ಕಟ್ಟಿ ಆಳಿದ, ಲೋಕವನ್ನು ಹೆದರಿಸಿದ ಒಂದು ದೇಶದ ಇತಿಹಾಸವು ಮುಕ್ತಾಯಕ್ಕೆ ಬರುತ್ತಾ ಇದೆ. ಮುಂದಿನ ದೇಶವು ಎದ್ದೇಳಲಿದೆ. ಕರ್ತನ ಚಿತ್ತವಾದರೆ ಇದರ ಕುರಿತಾದ ಕಾರ್ಯಗಳನ್ನು ಬರುವಂತಹ ಸಂಚಿಕೆಗಳಲ್ಲಿ ನಿಮಗೆ ತಿಳಿಯಪಡಿಸುತ್ತೇವೆ. God bless you.